Akashvani ನಂದಿಸದಿರಿ ನಂದಾದೀಪ ಪ್ರಾಯೋಜಿತ ಸರಣಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಅಂದ್ರ ಅವ್ರೇನೋ ಗೊತ್ತಿರೋ ಡಾಕ್ಟರ್ ಅಂದಿಲ್ಲ, ಅವ್ರಿಗೆ ಯಾವ ಕೂಸು ಅಂತ ಕೇಳಿದೀನ? ಕೂಸೇನು ಗಂಡೋ ಹೆಣ್ಣೋ?
ಅಯ್ಯೋ ಅತ್ತೆ, ಈಗ ಹಾಗೆಲ್ಲ ಹೊಟ್ಟೆಲಿರೋ ಮಗು ಗಂಡೋ ಹೆಣ್ಣೋ ಅಂತ ಕೇಳೋ ಹಾಗೂ ಇಲ್ಲ, ಡಾಕ್ಟರ್ ಹೇಳೋ ಹಾಗೂ ಇಲ್ಲ. ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ಕಾನೂನು ರೀತಿಯ ಅಪರಾಧ ಆಗತ್ತೆ ಅತ್ತೆ.
ಅಯ್ಯ ಸಾಕ್ ಸುಮ್ನಿರ, ಏನ್ ನಾವು ಕಾಣದ ಕಾಯ್ದೆ ಏನಿದ?
ಇಲ್ಲ ಅತ್ತೆ, ಈಗ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಡಾಕ್ಟರು ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಹಾಗೆಲ್ಲ ಕೇಳಿದ್ರೆ ಕೇಳ್ದೋರ್ನ ಹೇಳ್ದೋರ್ನ ಇಬ್ಬರನ್ನೂ ಜೈಲಿಗೆ ಹಾಕ್ತಾರೆ.
ಭ್ರೂಣಲಿಂಗ ಪತ್ತೆ ಮಾಡುವುದು, ಪತ್ತೆಗೆ ಕೇಳುವುದು ಕಾನೂನು ಬಾಹಿರ. ಹೆಣ್ಣು ಭ್ರೂಣ ಹತ್ಯೆ ಶಿಕ್ಷಾರ್ಹ ಅಪರಾಧ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಸರಣಿ ಕಾರ್ಯಕ್ರಮ ನಂದಿಸದಿರಿ ನಂದಾದೀಪ ನಂದಾದೀಪ.
ಶ್ರೋತೃಗಳೇ ನಮಸ್ಕಾರ. ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಪಿಸಿಪಿಎನ್ಡಿಟಿ ಕಾರ್ಯಕ್ರಮದ ಉಪನಿರ್ದೇಶಕರಾದ ಡಾಕ್ಟರ್ ವಿವೇಕ್ ದೊರೈಯವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
P C P N D T, pre conception and prenatal diagnostic techniques, ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಗರ್ಭಪೂರ್ವ ಪ್ರಸವ ಪೂರ್ವ ಲಿಂಗ ಪತ್ತೆ ತಂತ್ರಗಳ ಕಾಯ್ದೆ ಇದು. ಈ ಕಾಯ್ದೆಯನ್ನ ಮಾಡಿದ್ದರ ಉದ್ದೇಶ ಏನು ಡಾಕ್ಟ್ರೇ?
ಗರ್ಭಪೂರ್ವ ಮತ್ತು ಪ್ರಸವಪೂರ್ವ ಪತ್ತೆ ತಂತ್ರವಿಧಾನಗಳು ಲಿಂಗ ಆಯ್ಕೆ ನಿಷೇಧ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಕಾಯ್ದೆ.
ಅದಕ್ಕೆ ಮುಂಚೆ ಇರಲಿಲ್ಲ ಈ ಕಾಯ್ದೆ.
ಕಾಯ್ದೆನೇ ಅದಕ್ಕೂ ಮೊದಲು ಇರಲಿಲ್ಲ.
ಅದಕ್ಕೆ ಮುಂಚೆ ಕೂಡ ಸಾಕಷ್ಟು ಭ್ರೂಣ ಹತ್ಯೆಗಳು ನಡೀತಾ ಇತ್ತು.
ಅಲ್ಟ್ರಾಸೌಂಡ್ ಅನ್ನೋದು ಆಲ್ಮೋಸ್ಟ್ ನೈನ್ಟೀನ್ ಏಯ್ಟಿ ಅಥವಾ ಏಯ್ಟಿ ಫೈವ್ ಅಲ್ಲಿ ಬಂತು. ಈ ಭ್ರೂಣಲಿಂಗ ಪತ್ತೆಗೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ಮೇಲೆ ಕಾಯ್ದೆಯನ್ನು ರಚಿಸಿದ್ರು. ಫಸ್ಟ್ ಮಹಾರಾಷ್ಟ್ರ ಸರ್ಕಾರ ರಚಿಸಿತು, ಅದೇ ಥರ ಭಾರತ ಸರ್ಕಾರವು ಒಂದೇ ನಾಲ್ಕು ವರ್ಷಗಳ ನಂತರ ರಚಿಸಿತು.
ಹಾಗಾದ್ರೆ ಮೊದಲು ಕಾಯ್ದೆ ಬಂದಿದ್ದು ಮಹಾರಾಷ್ಟ್ರದಲ್ಲಿ, ನಂತರ ಇಡೀ ದೇಶಕ್ಕೆ ಇದನ್ನ ವಿಸ್ತರಿಸಲಾಯಿತು.
ಮಹಾರಾಷ್ಟ್ರ ರಾಜ್ಯದಲ್ಲಿ, ದೇಶಕ್ಕೆ. ಎಸ್,
ಡಾಕ್ಟ್ರೇ, ಗರ್ಭದಲ್ಲಿ ಭ್ರೂಣ ಅಂತ ಹೇಳ್ತೀವಲ್ಲ, ಅದು ಯಾವ ತಿಂಗಳಿನಲ್ಲಿ ಮೂಡಕ್ಕೆ ಶುರು ಆಗುತ್ತೆ?
ಆ್ಯಕ್ಚುಲಿ ಇಲ್ಲಿ ನಮಗೆ ಬೇಕಾಗಿರೋಂಥದ್ದು ಸೆಕ್ಸ್ ಡಿಟರ್ಮಿನೇಷನ್ ಮತ್ತು ಸೆಕ್ಸ್ ಸೆಲೆಕ್ಷನ್. ಭ್ರೂಣ ಲಿಂಗ ಪತ್ತೆ ಅನ್ನೋದು ಅವರಿಗೆ ಹನ್ನೆರಡು ವಾರದ ನಂತರ ಮಾತ್ರ ಇವರಿಗೆ ಗೊತ್ತಾಗುತ್ತೆ.
ಹಾಂ ಹಾಂ
ಹನ್ನೆರಡು ವಾರದ ತನಕ ಪೆಲ್ವಿಸ್ ಬೋನ್ಗಳು ಅಡ್ಡ ಇರೋದ್ರಿಂದ ಯಾವುದೇ ಥರದ ಸೆಕ್ಸ್ ಡಿಟರ್ಮಿನೇಷನ್ ಮಾಡೋಕ್ಕೆ ಈ ತಂತ್ರವಿಧಾನದಲ್ಲಿ ಸಾಧ್ಯ ಇಲ್ಲ. ಒಂದ್ಸರಿ ಹನ್ನೆರಡು ವಾರದ ನಂತರ ಇದು ಅಬ್ಡಾಮಿನಲ್ ಆರ್ಗನ್ ಅಂತೀವಿ. ಅಬ್ಡಾಮಿನಲ್ ಆರ್ಗನ್ ಅಂದರೆ ಇಲ್ಲಿ ಬರೀ ಮಾಂಸಖಂಡಗಳು ಮಾತ್ರ ಇರ್ತದೆ. ಪೆಲ್ವಿಕ್ನಲ್ಲಿ ಬೋನ್ ಇರೋದ್ರಿಂದ ಇವರಿಗೆ ಡಯಾಗ್ನೋಸ್ ಮಾಡೋಕ್ಕೆ ಆಗೋದಿಲ್ಲ. ಡಯಾಗ್ನೋಸ್ ಮಾಡೋದಕ್ಕೆ ಹನ್ನೆರಡು ವಾರದ ನಂತರ ಒಂದು ಇಪ್ಪತ್ತು ವಾರದ ತನಕ ಮಾಡ್ತಾ ಇರ್ತಾರೆ. ಆವಾಗ ಅವರಿಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಸೆಕ್ಸ್ ಡಿಟರ್ಮಿನೇಷನ್ ಅನ್ನೋದು ಮಾಡ್ತಾರೆ. ಸೆಕ್ಸ್ ಡಿಟರ್ಮಿನೇಷನ್ ಮಾಡೋ ಮೂಲ ಉದ್ದೇಶನೇ ನಮ್ಮ ಭಾರತದಲ್ಲಿ female foeticide, ಹೆಣ್ಣು ಭ್ರೂಣ ಹತ್ಯೆ ಮಾಡೋದಕ್ಕಾಗಿಯೇ ಮಾಡ್ತಾರೆ.
ಆದರೆ ಆರಂಭದಲ್ಲಿ ಈ ಒಂದು ಮಿಷಿನ್ ಏನು ಹೇಳಿದ್ರಿ, ಸ್ಕ್ಯಾನಿಂಗ್ ಮಿಷಿನ್ ಬಂದಿದ್ದು ಭ್ರೂಣದಲ್ಲಿ ಏನಾದರೂ ರೋಗ ಇದ್ರೆ ಅದನ್ನ ಪತ್ತೆ ಮಾಡೋದಕ್ಕೆ, ಅದು ಮುಖ್ಯ ಉದ್ದೇಶ ಆಗಿತ್ತು ಅಲ್ವಾ?
ಬಂದಿರೋದು ಉತ್ತಮವಾದ ಉದ್ದೇಶದಿಂದ. Metabolic diseases, genetic diseases, sex link diseases, ಇಂಥ ಡಿಸೀಸ್ಗಳು ಏನಾದರೂ ಇದ್ದರೆ ಭ್ರೂಣದಲ್ಲಿ ಅದನ್ನು ಪತ್ತೆ ಹಚ್ಚಿ ಅಂತ ಏನು ತುಂಬ ಅನಾಮಲೀಸ್ ಜಾಸ್ತಿ ಇದ್ದರೆ ಅದನ್ನು ಅಬಾರ್ಟ್ ಮಾಡುವಂಥ ಕ್ರಿಯೆಗಳಿಗಾಗಿ ಈ ಕಾಯ್ದೆಯನ್ನು ರಚಿಸಿದ್ರು.
ಆದರೆ ಅದು ದುರುಪಯೋಗ ಆಗ್ತಾ ಇದೆ ಇವಾಗ.
ಈಗ ದುರುಪಯೋಗ ಆಗಿ ಅದು ಸೆಕ್ಸ್ ಡಿಟರ್ಮಿನೇಷನ್ ಆಗಿ ಫಿಮೇಲ್ ಫೀಟಿಸೈಡ್ ಆಗಿ ಮಾರ್ಪಾಡಾಗಿರೋದ್ರಿಂದ ಈ ಕಾಯ್ದೆ ಬಂತು.
ಈಗಲೂ ಕೂಡ ಹೆಣ್ಣು ಮಕ್ಕಳು ಬೇಡ ಅಂತ ಹೇಳೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ?
ಜನರ ಮೆಂಟಾಲಿಟಿ ತುಂಬ ಚೇಂಜ್ ಆಗಬೇಕು. ತಂತ್ರವಿಧಾನ ಜೊತೆಗೆ ಜನರ ಮೆಂಟಾಲಿಟಿ ತುಂಬ ಚೇಂಜ್ ಆದರೆ ಮಾತ್ರ ನಾವು ಮುಂದಿನ ಸಂತಾನ ಹೆಣ್ಮಕ್ಳನ್ನು ಕಾಣ್ಬೋದು. ಇಲ್ಲ ಅಂದರೆ ರೇರ್ ಆಗುತ್ತೆ. ಸುಮಾರು ಇನ್ಸಿಡೆಂಟ್ಗಳು ಈಗಲೇ ನಡೀತಾ ಇದ್ದಾವೆ. ನಾವೆಲ್ಲ ಕಡೆ ಕೋಟ್ ಮಾಡ್ತಾ ಇರ್ತೀವಿ. ರಾಜಸ್ಥಾನದಲ್ಲಿ ಐದು ಜನ ಆರು ಜನ ಸಹೋದರನ ಒಬ್ಬಳೇ ಮದುವೆ ಆಗಿರ್ತಾರೆ. ಈಗ ಟೂ ತೌಸಂಡಲ್ಲಿ ಅದೊಂದು ಕೆಲವು ವಿಲೇಜ್ನಲ್ಲಿ ನಾನ್ನೂರು ಜನ ಗಂಡು ಮಕ್ಕಳಿದ್ರೆ ಒಂದು ಅಥವಾ ಎರಡು ಹೆಣ್ಮಕ್ಳಿದ್ದಾರೆ ಅಂತ
ಅಂದ್ರೆ ಹೆಣ್ಣು ಗಂಡಿನ ಅನುಪಾತದಲ್ಲಿ ಸಾಕಷ್ಟು ವ್ಯತ್ಯಾಸ ಆಗ್ತಾ ಇದೆ. ಅದು
ತುಂಬ ವ್ಯತ್ಯಾಸಗಳಾಗ್ತದೆ. ಈ ಕಾಯ್ದೆ ತಂದಿರೋ ಮೂಲ ಉದ್ದೇಶನೇ ಈ ಅನುಪಾತವನ್ನು ಸಮಪಾತ ಮಾಡಬೇಕು ಅನ್ನೋದೇ ಈ ಕಾಯ್ದೆಯ ಮೂಲ ಉದ್ದೇಶ.
ನಮ್ಮ ಕರ್ನಾಟಕದಲ್ಲಿ ಹೇಗಿದೆ ಡಾಕ್ಟ್ರೆ ಪರಿಸ್ಥಿತಿ?
ಈಗ ರೀಸೆಂಟಾಗಿ ಎಸ್ ಆರ್ ಎಸ್ ಡಾಟಾ ಅಂತ ಹೇಳ್ತೀವಿ. ಎಸ್ ಆರ್ ಎಸ್ ಡಾಟಾದ ಪ್ರಕಾರ ನೈನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಇದೆ. ಸಾವಿರ ಗಂಡು ಮಕ್ಕಳಿಗೆ ಒಂಬೈನೂರ ಹದಿನಾರು ಹೆಣ್ಣು ಮಕ್ಕಳಿದ್ದಾರೆ.
ಎಷ್ಟು ಸಮ ಸಮ ಇರಬೇಕಾ?
ಆಲ್ಮೋಸ್ಟ್ ಸಮ ಸಮನೇ ಇರಬೇಕಾಗಿತ್ತು.
ಗರ್ಭಪಾತ ಮಾಡೋದೇ ತಪ್ಪು,
ಈಗ ಗರ್ಭಪಾತ ಮಾಡುವುದು ತಪ್ಪಲ್ಲ, ಲಿಂಗ ಆಯ್ಕೆ ಗರ್ಭಪಾತ ಮಾಡುವುದು ತಪ್ಪು. ಆಯ್ಕೆ ಮಾಡಿ ಬಲ್ ಮಾಡುವುದು ತಪ್ಪು.
ಆಯ್ಕೆ ಮಾಡಿ ಗರ್ಭಪಾತ ಮಾಡುವುದು ತಪ್ಪು. ಬೇರೆ ಸಮಯದಲ್ಲಿ ಮಗುವಿಗೆ ಏನಾದರೂ ತೊಂದರೆ ಇತ್ತು ಅಂತಂದ್ರೆ ಆಗ ಗರ್ಭಪಾತ ಮಾಡೋದಕ್ಕೆ ಅನುಮತಿ ಇದೆ.
ಗರ್ಭಪಾತ ತನ್ ದಂಪತಿಗಳಿಗೆ ಇಷ್ಟವಿಲ್ಲದಲ್ಲಿ ಮಾಡಬಹುದು, ಆದರೆ ಲಿಂಗ ಆಯ್ಕೆ ಮಾಡಿ ಗರ್ಭಪಾತ ಮಾಡುವುದು ಕಾನೂನಿನಲ್ಲಿ ತುಂಬ ತಪ್ಪು. ಇನ್ನು ಮಗು ಎನ್ನುವ ಕಾರಣಕ್ಕೆ ಗರ್ಭಪಾತ ಮಾಡುವುದು ಅದು ಅನಾಮಲೀಸ್ ಆಗಿದ್ರೆ ಅಥವಾ ಬೇರೆ ಯಾವ್ದಾದ್ರು ಕಾಯಿಲೆಯಿಂದ ಮಗು ನರಳ್ತಾ ಇದ್ರೆ, ಆ ಮಗುವಿನಿಂದ ತಾಯಿಗೇನಾದ್ರು ತೊಂದರೆ ಆಗ್ತಾ ಇದ್ರೆ ಅಂಥ ಸಮಯದಲ್ಲಿ ಮಾತ್ರ ಗರ್ಭಪಾತ ಮಾಡಲು ಅವಕಾಶ ಇರುತ್ತೆ.
ಈಗ ಈಗ ಈ ಗರ್ಭಪಾತ ಮಾಡುವುದು, ಅದು ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡೋದು ಕಾನೂನಿನ ಪ್ರಕಾರ ತಪ್ಪು, ಇದು ಶಿಕ್ಷಾರ್ಹ ಅಪರಾಧ ಅಂತ ಗೊತ್ತಿದ್ರೂ ಕೂಡ ಸಾಕಷ್ಟು ಜನ ಕದ್ದು ಮುಚ್ಚಿ ಮಾಡಿಸ್ಕೊಳ್ತಾ ಇದ್ದಾರೆ. ಈಗ ನಕಲಿ ವೈದ್ಯರಿರ್ಬೋದು, ಅಂಥವ್ರ ಹತ್ರ ಮಾಡಿಸ್ಕೊಂಡಾಗ ಆ ತಾಯಿಯ ಆರೋಗ್ಯದ ಮೇಲೆ ಎಂಥ ದುಷ್ಪರಿಣಾಮಗಳು ಬೀರುತ್ತೆ ಡಾಕ್ಟ್ರೆ?
ವೈದ್ಯರಾಗದೇ ಇರೋದ್ರಿಂದ ಅವರು ಗರ್ಭಪಾತ ಮಾಡುವ ಮೂಲ ಇದು ಏನೂ ಗೊತ್ತಿರುವುದಿಲ್ಲ. ಆದ್ದರಿಂದ ತಾಯಿಗೆ ಆರೋಗ್ಯಕ್ಕೆ ಅಥವಾ ತಾಯಿ ಮರಣಕ್ಕೆ ತುಂಬ ಜಾಸ್ತಿ ಹೈ ರಿಸ್ಕ್ ಅಂತೀವಿ, ಅದು ಹೈ ರಿಸ್ಕ್ ಆಗಿ ಇರುತ್ತದೆ. ಸತ್ತರೆ ಇವ್ರಿಗೆ ಹೆಂಗೂ ಗೊತ್ತಿಲ್ದಂಗೆ ಮಣ್ಣು ಮಾಡುವಂಥ ಪ್ರಕ್ರಿಯೆಗಳು ಇರ್ತವೆ. ಅಥವಾ ಕೊನೆಯ ಹಂತದಲ್ಲಿ ತಗೊಬಂದು ಗೌರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಇದನ್ನು ಹಾಕಿ ಸರ್ಕಾರಿ ಆಸ್ಪತ್ರೆಗಳ ಮುಂದೆ ಸ್ಟ್ರೈಕ್ ಮಾಡುವಂಥ ಪ್ರಮೇಯನೂ ಆಗುತ್ತೆ.
ಸಾವು ಕೂಡ ಆಗಬಹುದು ಅಂತ ಹೇಳ್ತೀರಾ?
ಸಾವಾಗ್ಬೋದು, ತುಂಬ ಜಾಸ್ತಿನೇ ಸಾವಾಗಬಹುದು. ಯಾಕಂದರೆ ಅವರಿಗೆ ಟೆಕ್ನಿಕಲಿ ಹೇಗೆ ಅಬಾರ್ಷನ್ ಮಾಡುವುದು ಅನ್ನೋದು ಗೊತ್ತಿರಲ್ಲ. ಗರ್ಭಪಾತ ಮಾಡುವ ವಿಧಾನಗಳು ಬರೀ ಎಂ ಬಿ ಬಿ ಎಸ್ ಮತ್ತು ಗೈನಕಾಲಜಿಸ್ಟ್ಗಳು ಕಲಿತಿರ್ತಾರೆ. ಆ ಟ್ರೈನಿಂಗು ಅಥವಾ ತರಬೇತಿ ಅವ್ರಿಗೆ ಇರೋದಿಲ್ಲ.
ನಿಮ್ಮ ವೃತ್ತಿಯಲ್ಲಿ ಕಂಡ ಹಾಗೆ ಹೆಣ್ಣು ಭ್ರೂಣ ಹತ್ಯೆ ಮಾಡೋರನ್ನ ಕಂಡುಹಿಡಿಯೋದು ಅಷ್ಟು ಸುಲಭ ಅಲ್ಲ ಅಲ್ವೇ?
ತುಂಬ ಪ್ರೊಫೆಷ್ನಲ್ ಆಗಿದ್ದರೆ ಅದು, ಯಾಕಂದರೆ ಡಿಕಾಯ್ ಮಾಡಬೇಕು ಅಥವಾ ಸ ಡೆಕಾಯ್ ಅಂದರೆ ಗುಪ್ತ ಕಾರ್ಯಾಚರಣೆ.
ಡೆಕಾಯ್ ಅಂತಂದ್ರೆ
ಗರ್ಭಿಣಿ ಸ್ತ್ರೀಯರನ್ನು ಜೊತೆ ಮಾಡಿಕೊಂಡು ಅವರ ಅವರಿಗೆ ಕನ್ವಿನ್ಸ್ ಮಾಡಿ ಅವರ ಫ್ಯಾಮಿಲಿಯವರನ್ನು ಕನ್ವಿನ್ಸ್ ಮಾಡಿ ಇಲ್ಲಿ ಒಂದು ಟೀಮನ್ನು ರೆಡಿ ಮಾಡಿ ಗುಪ್ತ ಕಾರ್ಯಾಚರಣೆ ಯಾವ ಸ್ಕ್ಯಾನಿಂಗ್ ಸೆಂಟ್ರ್ಗಳು ಈ ರೀತಿ ಮಾಡ್ತಾ ಇದ್ದೇವೆ ಅಂತ ಫಸ್ಟೇ ನಮಗೊಂದು ಮಾಹಿತಿ ಇರುತ್ತೆ. ಆ ಮಾಹಿತಿಯನ್ನು ಗರ್ಭಿಣಿ ಸ್ತ್ರೀಯರಿಗೆ ಹೇಳಿ ಈ ಕಾಯ್ದೆ ಯಾಕಿದೆ, ಇಲ್ಲಿ ಎಷ್ಟು ಹೆಣ್ಮಕ್ಳು ಹತ್ಯೆ ಆಗ್ತಾ ಇದ್ದಾರೆ, ಹೆಣ್ಮಕ್ಳು ಹತ್ಯೆ ಆಗ್ತಾ ಇರೋದ್ರಿಂದ ಸಮಾಜದಲ್ಲಿ ಎಷ್ಟು ಅನಾನುಕೂಲಗಳಾಗ್ತಾ ಇದ್ದಾವೆ ಅಂತ ಅವರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ, ಅವರು ಮತ್ತು ಅವರ ಕುಟುಂಬದವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಈ ಕಾಯ್ದೆಯಲ್ಲಿ ಒಂದು ಗುಪ್ತ ಕಾರ್ಯಾಚರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಅದು
ಅಂದ್ರೆ ನಿಮಗೆ ಗುಪ್ತ ಕಾರ್ಯಾಚರಣೆ ಮಾಡೋದಕ್ಕೆ ಒಬ್ಬ ಗರ್ಭಿಣಿ ಸ್ತ್ರೀ ಬಹಳ ಮುಖ್ಯ ಆಗ್ತಾಳೆ.
ಗರ್ಭಿಣಿ ಸ್ತ್ರೀ ಇಲ್ಲದೆ ಹೋದರೆ ಗುಪ್ತ ಕಾರ್ಯಾಚರಣೆ ಮಾಡೋಕ್ಕೆ ಸಾಧ್ಯನೇ ಇರೋದಿಲ್ಲ.
ಹಾಂ,
ಇಲ್ಲಿ
ಅವಳನ್ನ ನೀವು ಮನವೊಲಿಸಿ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಮನವೊಲಿಸಿ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಗರ್ಭಿಣಿ ಸ್ತ್ರೀಯರು ಮನ ಒಲಿಸಬಹುದು, ಆದರೆ ಅವರು ಫ್ಯಾಮಿಲಿಯವರನ್ನ ಮನವೊಲಿಸೋದು, ಅವರ ಅತ್ತೆ ಮಾವ ಗಂಡ ಅಥವಾ ತಾಯಿ ತಂದೆ ಬ್ರದರ್ಸು ಇವ್ರುಗಳ ಮನವೊಲಿಸೋದು ತುಂಬ ಕಷ್ಟದ ಕೆಲಸ. ಲಾಸ್ಟ್ ಎಲ್ಲ ಆಗಿರುತ್ತೆ, ಲಾಸ್ಟಿಗೆ ನಮಗೆ ಯಾಕೆ ಬೇಕು ಅಂತ ಹೋಗೋರು ತುಂಬ ಜನ ಇದ್ದಾರೆ.
ಈ ಥರ ನೀವು ಗುಪ್ತ ಕಾರ್ಯಾಚರಣೆಗೆ ಹೋದಾಗ ಪೊಲೀಸರ ರಕ್ಷಣೆ ಏನಾದರೂ ಇರುತ್ತಾ?
ಯೂಶ್ವಲಿ ನಮಗೆ ಪೊಲೀಸರ ರಕ್ಷಣೆ ಇರೋದಿಲ್ಲ, ತುಂಬ ಬೇಕಾಗುತ್ತೆ.
ಬೇಕಾಗತ್ತಲ್ವಾ ಡಾಕ್ಟ್ರೇ? ಏಕೆಂತಂದ್ರೆ ಬಹಳ ಅಪಾಯಕಾರಿ ಕೆಲಸಕ್ಕೆ ನೀವು ಕೈ ಹಾಕ್ತಾ ಇರ್ತೀರಾ.
ನಾವು ಆ ಗುಪ್ತ ಕಾರ್ಯಾಚರಣೆಯಲ್ಲಿ ಒಂದು ಐದಾರು ಜನ ಸೇರಿ ಮಾಡ್ತಾ ಇರ್ತೀವಿ. ಪೊಲೀಸು ಅಥವಾ ಇನ್ನೊಬ್ರು ಬೇರೆ ಇವರನ್ನು ತಗೊಂಡಾಗ ಎಲ್ಲಿ ನಮಗೆ ಈ ಗುಪ್ತ ಕಾರ್ಯಾಚರಣೆ ರಹಸ್ಯಗಳು ಬಯಲಾಗ್ತಾವೋ ಅನ್ನೋ ಉದ್ದೇಶದಿಂದ ನಾವು ಯೂಶಲಿ ಯಾರಿಗೂ ತಿಳಿಸಿರುವುದಿಲ್ಲ. ಆದರೂ ಒಂದು ಪಕ್ಕದ ಪೊಲೀಸ್ ಸ್ಟೇಷನ್ ನಂಬರನ್ನು ಇಟ್ಕೊಂಡಿರ್ತೀವಿ, ಅದನ್ನು ಯೂಸ್ ಮಾಡ್ಕೊಳ್ಳುವಂಥ ಸಮಯ ಬಂದರೆ ಮಾತ್ರ ಮಾಡ್ತೀವಿ. ಯೂಶಲಿ ಇದುವರೆಗೂ ನಾವು ಆ ಥರ ಯೂಸ್ ಮಾಡಿಲ್ಲ.
ಅಂದ್ರೆ ನಿಮ್ಮ ತಂಡ ಮಾತ್ರ ಹೋಗ್ತೀರಾ ಗುಪ್ತ ಕಾರ್ಯಾಚರಣೆ ಮಾಡೋದಕ್ಕೆ?
ಗುಪ್ತ ಕಾರ್ಯಾಚರಣೆಗೆ ತಂಡ ಮಾತ್ರ ರೆಡಿ ಇರುತ್ತೆ. ಈಗ ಈ ಮಂಡ್ಯ ಮತ್ತು ಮೈಸೂರಿನ ಗುಪ್ತ ಕಾರ್ಯಾಚರಣೆ ನಂತರ ಒಂದು ಡಿಸ್ಕಷನ್ ನಡೀತಾ ಇದೆ. ಪೊಲೀಸರ ಜೊತೆ ಸೇರಿದ್ರೆ ನಮಗೊಂದು ಸ್ವಲ್ಪ ರಕ್ಷಣೆ ಇರುವ ಇದು ನಡೀತಾ ಇದ್ದಾವೆ. ಇನ್ನು ಅದ್ರ ಬಗ್ಗೆ ಸಂಪೂರ್ಣವಾದ ತೀರ್ಮಾನ ತೆಗೆದುಕೊಂಡಿರೋದಿಲ್ಲ.
ಈಗ ನೀವು ಗುಪ್ತ ಕಾರ್ಯಾಚರಣೆಗೆ ಹೋದಾಗ ಅಲ್ಲಿ ಏನನ್ನೆಲ್ಲ ಗಮನಿಸ್ತೀರಾ? ಏನೆಲ್ಲ ಇದ್ರೆ ಇಲ್ಲಿ ನಿಜವಾಗ್ಲೂ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ ಅನ್ನೋದು ನಿಮಗೆ ಖಚಿತವಾಗುತ್ತೆ?
ಮೊದಲನೆಯದಾಗಿ ಅವರು ಡಿಸ್ಕ್ಲೋಸ್ ಆಗೋ ತನಕ ನಾವು ಅಲ್ಲಿಗೆ ಎಂಟ್ರಿ ಕೊಡೋದಿಲ್ಲ. ಒಂದು ಗುಪ್ತ ಕಾರ್ಯಾಚರಣೆ ಒಂದು ಕ ಗರ್ಭಿಣಿಯನ್ನು ಮಲವಣಿಸಿದ ತಕ್ಷಣ ನಮ್ಮದೊಂದು ತಂಡ ಇದನ್ನು ಆ್ಯಕ್ಟ್ ಬಗ್ಗೆ ಅವರಿಗೆಲ್ಲ ತಿಳಿಸ್ತಾ ಇರುತ್ತೆ. ಒಂದು ತಂಡ ಆಡಿಯೋ ವಿಡಿಯೋ ಮತ್ತು ರೆಡಿ ಮಾಡ್ಕೊಂಡಿರುತ್ತೆ. ಆಡಿಯೋ ವಿಡಿಯೋ ರೆಡಿ ಮಾಡಿ ಸಾಕ್ಷಿ ಸಮೇತ, ಸಾಕ್ಷಿಗೆ ಅನ್ಎಡಿಟೆಡ್ ವಿಡಿಯೋ, ಯಾವುದೇ ಥರದ ಎಡಿಟ್ ಮಾಡಿದ್ರೆ ಕೋರ್ಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಸಾಕ್ಷಿಗೆ ಒಂದು ವಿಡಿಯೋ ಕೂಡ ಬೇಕು ನಿಮಗೆ.
ಏನಿದೆಯೋ ಯಾವ ರೀತಿ ರೆಕಾರ್ಡ್ ಆಗಿದೆಯೋ ಅದೇ ರೀತಿ ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಒಂದು ತಂಡ ರೆಡಿ ಇರುತ್ತೆ. ಅದರಲ್ಲಿ ಯೂಶಲಿ ನಮ್ಮ ಆಫೀಸ್ನ ತಂಡನೂ ಇರುತ್ತೆ, ಟಿವಿ ಮಾಧ್ಯಮದಲ್ಲಿ ಇರುವಂಥವ್ರು ಅಥವಾ ನಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಅವ್ರದ್ದೇ ಒಂದು ತಂಡ ಮಾಡಿ ಅದನ್ನು ಆಡಿಯೋ ಮತ್ತು ವಿಡಿಯೋ. ಈಗ ನಮಗೆ ವಿಡಿಯೋ ಮಾಡೋದು ಈಸಿ ಆಗಿದೆ ಈಗ ಮೊಬೈಲಿಂದ. ಮೊದಲ ನೈನ್ಟೀನ್ ನೈಂಟಿ ಫೋರಲ್ಲಿ ತುಂಬ ಕಷ್ಟ ಆಗಿತ್ತು.
ಹ್ಮ್ ಹ್ಮ್ ದೊಡ್ಡ ದೊಡ್ಡ ಕ್ಯಾಮರಾಗಳೇ ಬೇಕಾಗಿತ್ತು ಅವಾಗ ನಿಮಗೆ.
ಈಗ ದೊಡ್ಡ ದೊಡ್ಡ ಕ್ಯಾಮ್ರಾಗಳು ಬೇಕಾಗಿತ್ತು, ಅದು ಹೈಡ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ಗಳು, ಆಂಡ್ರಾಯ್ಡ್ ಫೋನ್ಗಳು ಇರೋದ್ರಿಂದ ಈ ಕಾರ್ಯ ಸ್ವಲ್ಪ ಈಸಿ ಆಗ್ತಾ ಇದೆ. ಇಷ್ಟು ರೆಡಿ ಆದಮೇಲೆ ಯಾವುದು ಏಜೆಂಟು ಅಥವಾ ಬ್ರೋಕರ್ ಯಾರ ಮುಖಾಂತರ ನಮಗೆ ಕರೆದಿರ್ತಾರೋ ಅವರ ಮುಖಾಂತರ ನಾವು ಆ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗ್ತೀವಿ. ಆ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋದ್ಮೇಲೆ ಆ ಡಾಕ್ಟ್ರು ಅಥವಾ ಏಜೆಂಟು ಅಥವಾ ರಿಸೆಪ್ಷನಿಸ್ಟು ಯಾರಾದರೂ ಒಬ್ರು ಗಂಡು ಭ್ರೂಣ, ಹೆಣ್ಣು ಭ್ರೂಣ, ಹೆಣ್ಣು ಮಗು ಇದೆ, ಗಂಡು ಮಗು ಇದೆ ಅಂತ ತಿಳಿಸ್ತಾರೆ. ಅಲ್ಲಿಗೆ ದುಡ್ಡು ತಗೊಳ್ತಾರೆ.
ನಿಮಗೆ ಸ್ವಲ್ಪ ಪಕ್ಕ ಆಗತ್ತೆ.
ಆವಾಗ ಫಕ್ ಆಗುತ್ತೆ, they are doing it ಅಂತ. ದಟ್ ಆ ಸಾಕ್ಷಿ ಬೇಕು. ಮತ್ತೆ
ಏನ್ ನೇರವಾಗಿ ಹೇಳ್ತಾರಾ ನಿಮ್ಮ ಹೊಟ್ಟೆಯಲ್ಲಿರೋದು ಹೆಣ್ಣು ಭ್ರೂಣ ಅಥವಾ ಗಂಡು ಭ್ರೂಣ ಅಂತ? ಅದಕ್ಕೆ ಬೇರೆ ಏನಾದರೂ ಕೋಡ್ಗಳನ್ನ ಇಟ್ಕೊಂಡಿರ್ತಾರ?
ಎಲ್ಲ ರೀತಿಯ ಇದು ಇರ್ತವೆ. ಅವ್ರ ಏಜೆಂಟ್ ಮುಖಾಂತರ ಹೋದಾಗ ಅವ್ರು ಹೆಣ್ಣು ಭ್ರೂಣ ಇದೆ ಅಥವಾ ಗಂಡು ಭ್ರೂಣ ಇದೆ ಅಂತ ಹೇಳ್ತಾರೆ. ಹೆಣ್ಣು ಭ್ರೂಣ ಇದ್ರಲ್ಲಿ ಅವರು ಅಬಾರ್ಷನ್ ಮಾಡೋಕ್ಕೆ ಇಷ್ಟು ಚಾರ್ಜು ಅಂತಲೂ ಹೇಳ್ತಾರೆ. ಬೇರೆ ಕಡೆಗೆ ಹೋಗ್ತಾರೆ. ಕೆಲವು ಸರಿ ಇದೇ ಡಾಕ್ಟರ್ ಮಾಡ್ತಾರೆ, ಕೆಲವು ಸರಿ ಬೇರೆ ಡಾಕ್ಟರ್ಗೂ ತಿಳಿಸಿ ಹೇಳ್ತಾರೆ.
ಅಂದರೆ ಸ್ಕ್ಯಾನಿಂಗ್ ಮಾಡೋದು ಒಂದು ಕಡೆ, ಈ ಭ್ರೂಣ ಹತ್ಯೆ ಮಾಡೋದು ಬೇರೆ ಜಾಗದಲ್ಲಿ.
ಇನ್ನೊಂದು ಕಡೆ, ಯೂಸಲಿ ಇನ್ನೊಂದು ಕಡೆ ಸ್ಕ್ಯಾನಿಂಗ್ ಮಾಡೋ ಇದರಲ್ಲಿ ಯೂಸಲಿ ಮಾಡಲ್ಲ. ಒಂದು ಸರಿ ಅವರು ದುಡ್ಡು ತಗೊಂಡ ನಂತರ, ಲಿಂಗವನ್ನು ಹೆಸರಿಸಿದ ನಂತರ ಈ ಹೊರಗಡೆ ಕಾಯ್ತಾ ಇರುವಂತ ಅಧಿಕಾರಿಗಳ ತಂಡ ಸ್ಟೇಟ್ ಅಪ್ರೋಪ್ರಿಯೇಟ್ ಅಥಾರಿಟಿ ಅಥವಾ ಜಿಲ್ಲಾ ಅಪ್ರೋಪ್ರಿಯೇಟ್ ಅಥಾರಿಟಿ, ಸಕ್ಷಮ ಪ್ರಾಧಿಕಾರ ಅಂತೀವಿ, ರಾಜ್ಯ ಸಕ್ಷಮ ಪ್ರಾಧಿಕಾರ ಅಥವಾ ಜಿಲ್ಲಾ ಸಕ್ಷಮ ಪ್ರಾಧಿಕಾರ, ಅದು ಯಾರು ಡೆಲಿಗೇಟ್ ಮಾಡಿರ್ತಾರೋ ಅವರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಆ ಜೊತೆಗೆ ಒಂದು ತಂಡ ಇರ್ತದೆ, ಒಂದು ರೇಡಿಯಾಲಜಿಸ್ಟು, ಒಂದು ಗೈನಕಾಲಜಿಸ್ಟು, ಒಂದು ಗೌರ್ಮೆಂಟ್ ರೇಡಿಯಾಲಜಿಸ್ಟು, ಮತ್ತೊಂದು ಎನ್ ಜಿ ಒ. ಇವರು ಅಲ್ಲಿರುವ ಎಲ್ಲಾ ದಾಖಲಾತಿಗಳನ್ನು ಪರಿಶೀಲಿಸ್ತಾರೆ. ಮೊದಲನೇದಾಗಿ ಅವರ ಸ್ಕ್ಯಾನಿಂಗ್ ಮಿಷನ್, ಅನಂತರ ಅವರ ಎಫ್ ಆರ್ ಎಮ್ಸ್ ಅಂತ ಇರ್ತದೆ, ಆಮೇಲೆ ಅವರ ಸ್ಕ್ಯಾನಿಂಗ್ ರಿಜಿಸ್ಟರ್ಸು, ಅವರ ಒ ಪಿ ಡಿ ರಿಜಿಸ್ಟರ್ಸು, ಅವರ ಬಿಲ್ ಬುಕ್ಕು, ಇದೆಲ್ಲವನ್ನು ಸೇರಿಸಿ ನಾವು ತಾಲೆ ನೋಡ್ತೀವಿ ವೆದರ್ ಎಲ್ಲವೂ ಸಮವಾಗಿದೆಯಾ, ಆಮೇಲೆ ಇಮೇಜಸ್ಸು ಕರೆಕ್ಟ್ ಆಗಿದೆಯಾ. ನಾವೊಂದು ಇದರಲ್ಲೇ ಮಂಡ್ಯದಲ್ಲಿ ಒಂದು ಮಳವಳ್ಳಿಯಲ್ಲಿ ಲಾಸ್ಟ್ ಇಯರ್ ಒಂದು ಮಾಡಿದ್ವಿ. ಈ demanded fifty thousand rupees for the ಒಂದು ಸ್ಕ್ಯಾನಿಂಗ್. ಆ ಇದನ್ನು ನಾವು ಈ ಇದರಲ್ಲಿ ಪ್ರೀ ಪಂಚನಾಮೆ ಮಾಡಿ ಎಲ್ಲರ ಹತ್ರ ಸೈನ್ ಹಾಕ್ಸ್ಕೊಂಡು ಆ ನೋಟ್ಗಳನ್ನೆಲ್ಲ ಬರ್ದಿರ್ತೀವಿ. ಲೋಕಾಯುಕ್ತದವ್ರು ಹೆಂಗೆ ಬರ್ದಿರ್ತಾರದ ಆ ರೀತಿ ನೋಟ್ ನಂಬರ್ಗಳನ್ನು ಬರೆದು ಆ ಪ್ರೆಗ್ನೆಂಟ್ ವುಮೆನು ಅಥವಾ ಪ್ರೆಗ್ನೆಂಟ್ ವುಮೆನ್ ಜೊತೆಗಿರೋರ ಹತ್ರ ಕೊಟ್ಟಿರ್ತೀವಿ. ಆ ಜೊತೆಗಿರೋರು ಅಲ್ಲಿಗೆ ಹೋಗಿ ಕೊಟ್ಟು ಅದು ಕೊಡ್ಬೇಕಾದ್ರೆ ಅವ್ರು ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಮತ್ತೆ ಅದನ್ನೆಲ್ಲ ಆದ್ಮೇಲೆ ಸೆಕ್ಸ್ ಅನ್ನ ಡಿಕ್ಲೇರ್ ಮಾಡಿದ್ಮೇಲೆ ನಾವು ಆ ನೋಟನ್ನು ವಾಪಸ್ ತಗೊಳ್ಳೋದು, ಮತ್ತೆ ವಿಡಿಯೋ ರೆಕಾರ್ಡ್ ಮಾಡ್ತೀವಿ. ಆ ನೋಟ್ ಸಮ ಅದೇ ನೋಟುಗಳು ಅದೇ ನೋಟುಗಳಿದಾವೆ, ಅದವನ್ನು ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ.
ಓ, ಅದೇ ನೋಟುಗಳು ನಿಮಗೆ ವಾಪಸ್ ಬರಬೇಕು.
ಆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಎಲ್ಲ ರೆಕಾರ್ಡ್ಗಳನ್ನು ನಾವು ವಾಪಸ್ ತೊಗೊಂಡಿರ್ತೀವಿ.
ಈ ಒಂದು ಡಕಾಯ್ ಆಪರೇಷನ್ ಮಾಡೋದಕ್ಕೆ ಎಷ್ಟು ದಿನದ ತಯಾರಿ ಆಗುತ್ತೆ ಹಾಗಿದ್ರೆ?
ಒಂದು ಡೆಕಾಯ್ ಆಪ್ರೇಷನ್ ಮಾಡೋದಕ್ಕೆ ಕಡಿಮೆ ಅಂದರೂ ಒಂದು ತಿಂಗಳ ಸಮಯ ಬೇಕು.
ಹಾಂ ಹಾಂ
ಯಾರು ಮಾಡ್ತಾ ಇದ್ದಾರೆ, ಅವರಿಗೆ ಏಜೆಂಟ್ಗಳು ಯಾರು, ಅವರು ಯಾರ ಮುಖಾಂತರ ಹೋದರೆ ಡೆಫಿನೆಟಾಗಿ ನಂಬ್ತಾರೆ, ಇದನ್ನು ಫಸ್ಟ್ ಮೊದಲನೇದಾಗಿ ನಾವು ತಿಳ್ಕೊಬೇಕು. ಯಾರು ನಾವು ಡೈರೆಕ್ಟಾಗಿ ಹೋದರೆ ಯಾವುದೇ ಸೆಂಟ್ರ್ಗಳು ಮಾಡೋದಿಲ್ಲ, ಅವರಿಗೆ ಕಾನ್ಫಿಡೆಂಟ್ ಏಜೆಂಟ್ಸ್ಗಳು ಇರ್ತಾರೆ. ನಾವು ಫಸ್ಟ್ ಬ್ರೋಕರ್ನ ಐಡೆಂಟಿಫೈ ಮಾಡಬೇಕು. ಆ ಬ್ರೋಕರ್ನ ಐಡೆಂಟಿಫೈ ಮಾಡಿದ್ಮೇಲೆ ನಂಗೆ ಪ್ರೆಗ್ನೆಂಟ್ ವುಮೆನ್ ಬೇಕು. ನಾವು ಎಲ್ಲದಕ್ಕಿಂತ ಜಾಸ್ತಿ ಕಷ್ಟ ಇರೋದು ಪ್ರೆಗ್ನೆಂಟ್ ವುಮೆನ್ ಐಡೆಂಟಿಫೈ ಮಾಡೋದು, ಯಾರು ಮುಂದೆ ಬರೋದಿಲ್ಲ. ಸೊ ಮೀಡಿಯಾದವ್ರು ಯಾರು ಇದ್ರೆ ಯೂಶಲಿ ನಾವು ಅದನ್ನೇ ಕೇಳ್ತಾ ಇರ್ತೀವಿ.
ಆ ಗರ್ಭಿಣಿ ಹೆಣ್ಣು ಮಗಳಿಗೆ ಸಂಪೂರ್ಣವಾಗಿ ರಕ್ಷಣೆಯನ್ನು ಕೂಡ ನೀವು ಒದಗಿಸ್ತೀರಾ?
ಕಂಪ್ಲೀಟ್ ರಕ್ಷಣೆ ಇರುತ್ತೆ. ಆಕೆ ಹೆಸರು ಸಹ ಎಲ್ಲೂ ಡಿಸ್ಕ್ಲೋಸ್ ಆಗೋದಿಲ್ಲ. ಅವ್ರ ಹೆಸರು ಬೇರೆ ಯಾವುದೋ ಇರುತ್ತೆ. ಕಮಲ ಅಂತಿದ್ರೆ ನಾವೇನೋ ಮಾಡಿರ್ತೀವಿ, ಬೇರೆ ಏನೋ ಮಾಡಿ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಮುಂದೆ ಅವ್ರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ತಾಯಿ ಕಾರ್ಡಿಂದನೂ ಎಲ್ಲ ಚೇಂಜ್ ಮಾಡಿ ಬೇರೆನೇ ಕೊಟ್ಬಿಟ್ಟಿರ್ತೀವಿ ಅವ್ರಿಗೆ.
ಓಹೋ.
ಹಂಗಾಗಿ ಅವ್ರಿಗೆ ಯಾವುದೇ ಥರದ ಡೌಟ್ ಬರಲ್ಲ. ಈಗ ಅವ್ರು ಯಾರೋ ಒಂದು ಬೆಂಗಳೂರವ್ರದ್ದಾಗಿದ್ರೆ ಅವ್ರನ್ನ ಮಂಡ್ಯದವ್ರಾಗಿ ಮಾಡಿರ್ತೀವಿ, ಅಥವಾ ಮಂಡ್ಯದವರಾಗಿದ್ರೆ ಅವ್ರನ್ನ ಬೆಂಗಳೂರವ್ರಿಗೆ ಅಡ್ರೆಸ್ ಕ್ರಿಯೇಟ್ ಮಾಡಿ ಒಂದು ಫೇಕ್ ಅನ್ನು ಕ್ರಿಯೇಟ್ ಮಾಡಿ ಅವ್ರಿಗೆ ಕಳಿಸ್ತೀವಿ. ನಮ್ಮದೇ ಆದ ನಂಬರನ್ನು ಅವ್ರು ಕಂಟಿನ್ಯೂಸ್ ಟ್ರ್ಯಾಕಿಗೆ ಕೊಟ್ಟಿರ್ತೀವಿ. ಸಕ್ಸಸ್ ಆದಲ್ಲಿ ಗರ್ಭಿಣಿ ಸ್ತ್ರೀಗೆ ಐವತ್ತು ಸಾವಿರನು ಸರ್ಕಾರದ ಬಹುಮಾನ ರೂಪದಲ್ಲೂ ಕೊಡ್ತೀವಿ.
ಈಗ ಗರ್ಭಿಣಿ ಹೆಣ್ಣು ಮಗಳಿಗೆ ನೀವು ಬಹುಮಾನವನ್ನೇನೋ ಕೊಡ್ತೀರಾ, ಆದರೆ ಈ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾರಲ್ಲ ಅವರಿಗೆ ಏನು ಶಿಕ್ಷೆಯನ್ನು ಕೊಡ್ತೀರಾ?
ಮೊದಲನೇ ಬಾರಿಗೆ ಅವರಿಗೆ ಮೂರು ವರ್ಷ ಜೈಲು ಮತ್ತು ಹತ್ತು ಸಾವಿರ ರೂಪಾಯಿ ಫೈನ್ ಇದೆ.
ಮೂರು ವರ್ಷ ಆದ ನಂತರ ಮತ್ತೆ ಹೊರಗಡೆ ಬಂದ್ರು, ಮತ್ತೆ ಇದೇ ಕೆಲಸ ಶುರು ಮಾಡ್ಕೊಂಡ್ರು, ಅವಾಗ ಏನ್ ಮಾಡ್ತೀರಾ?
ಎಬಿ ರಿಕರೆಂಟ್ ಆಗೋದಾದ್ರೆ ಅವನಿಗೆ ಐದು ವರ್ಷ ಜೈಲು ಮತ್ತೆ ಐವತ್ತು ಸಾವಿರ ರೂಪಾಯಿ ಫೈನ್ ಇದೆ.
ಅದು ಕಡಿಮೆ ಆಯ್ತಲ್ವಾ ಡಾಕ್ಟ್ರೆ? ಪರಿಸರದ ಸಮತೋಲನವನ್ನ ಹಾಳು ಮಾಡ್ತಾ ಇರುವಂತಹ ಕೆಲಸ. ಈ ಶಿಕ್ಷೆ ಇನ್ನ ಕಠಿಣವಾಗಿರ್ಬೇಕಲ್ವಾ?
ನೈನ್ಟೀನ್ ನೈಂಟಿ ಫೋರಲ್ಲಿ ಮಾಡಿದಂಥ ಆ್ಯಕ್ಟು ಅದು ಭಾರತ ಸರ್ಕಾರದಲ್ಲಿ ತಿದ್ದುಪಡಿ ಆದರೆ ಮೋಸ್ಟ್ಲಿ ಅಮೌಂಟನ್ನು ಜಾಸ್ತಿ ಮಾಡಬಹುದು ಅಂತ ಅನ್ಕೋತೀನಿ.
ಅಮೌಂಟನ್ನು ಕೊಟ್ಟು ಬಿಡ್ತಾರೆ, ಶಿಕ್ಷೆ ಇನ್ನೂ ಕಠಿಣವಾಗಬೇಕು ಅವ್ರಿಗೆ.
ಆಮೇಲೆ ಡಾಕ್ಟ್ರುಗಳಿಗೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿದೆ. ಮೊದಲನೇ ಸರಿಗೆ ಕೆ ಎಮ್ ಸಿಯಿಂದ ಐದು ವರ್ಷ ತೆಗಿತೀವಿ, ಎರಡನೇ ಸರಿ ಆದರೆ ಪರ್ಮನೆಂಟ್ ಆಗಿ ತೆಗಿತೀವಿ. ಅದು ಅವನು ಅವನ ಮುಂದೆ ಅವನು ಯಾವತ್ತೂ ಡಾಕ್ಟರ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ.
ಆದರೂ ಕಣ್ಣು ಕೂಡ ಬಿಡದಂತಹ ಹೆಣ್ಣು ಭ್ರೂಣವನ್ನ ಹತ್ಯೆ ಮಾಡ್ತಾರೆ ಅಂತಂದ್ರೆ ಶಿಕ್ಷೆ ಇನ್ನೂ ಕಠಿಣವಾಗಬೇಕು. ಈ ತರಹ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ಯಾರಿಗಾದ್ರೂ ಸುಳಿವು ಸಿಕ್ಕರೆ ನಿಮಗೆ ಹೇಗೆ ತಿಳಿಸೋದು ಅದನ್ನ?
ನನ್ನ ನಂಬರ್ ಎಲ್ಲ ಕಡೆಗೂ ಡಿಸ್ಪ್ಲೇ ಆಗಿದೆ, ಅಲ್ಲಿಗೆ ತಿಳಿಸಿ.
ನಿಮ್ಮ ನಂಬರನ್ನ ಹಂಚ್ಕೊಳ್ಬಹುದಾ?
ಹಂಚ್ಕೋಬೋದು.
ಹೇಳಿ.
Nine double four double nine triple nine eight nine.
ಕೇಳುಗರೆ ಗಮನಿಸಿ, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು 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 ಎಂಟು ಒಂಬತ್ತು ಈ ಮೊಬೈಲ್ ನಂಬರ್ಗೆ ಎಲ್ಲಾದರೂ ನೀವು ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ಸುಳಿವು ಸಿಕ್ಕರೆ ಕೂಡಲೇ ಡಾಕ್ಟರ್ ವಿವೇಕ್ ದೊರೆ ಅವರ ಈ ನಂಬರ್ಗೆ ಕರೆ ಮಾಡಿ ನೀವು ತಿಳಿಸಬಹುದು. ಅವರು ಮುಂದೆ ಏನ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನ ಅವ್ರು ನಿರ್ಧರಿಸ್ತಾರೆ. ಈ ಹೆಣ್ಣು ಭ್ರೂಣ ಹತ್ಯೆಯನ್ನ ತಡೆಗಟ್ಟುವಲ್ಲಿ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದೀರಾ ಡಾಕ್ಟರ್ ವಿವೇಕ್ ದೊರೆಯವರೇ. ಆ ಒಂದು ತಿದ್ದುಪಡಿ ಹೇಳದ್ನಲ್ಲ, ಅದ್ರ ಬಗ್ಗೆ ದಯವಿಟ್ಟು ಸರ್ಕಾರದ ಗಮನವನ್ನು ಕೂಡ ಈ ಕಡೆ ಸೆಳೀರಿ. ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ವಿವೇಕ್ ದೊರೈ, ಉಪನಿರ್ದೇಶಕರು, ಪಿಸಿಪಿಎನ್ಡಿಟಿ ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇವರೊಂದಿಗೆ ಎಂಎಸ್ ಅನುಪಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಿವಿಧ ಭಾರತಿ ಕೇಂದ್ರದ ಕೊಡುಗೆ.